ಎಲ್ರಿಗೂ ನಮಸ್ಕಾರ. ಈ ದಿನ ಗುರುವಾರ, ಆರೋಗ್ಯ ಇಲಾಖೆಯ ವಿಶೇಷವಾದ ದಿನ ಗುರುವಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ಹುಟ್ಟಿದ ಮಗುವಿಂದ ಹಿಡಿದು ಎರಡು ವರ್ಷದ ಮಕ್ಕಳವರೆಗೂ ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೋಸ್ಕರ ಸರ್ಕಾರ ನಾನಾ ಲಸಿಕೆಗಳನ್ನ ಕಂಡುಹಿಡಿದ್ಬಿಟ್ಟು ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು, ಮೂರುವರೆ ತಿಂಗಳು, ಒಂದೂವರೆ ವರ್ಷ ಈ ರೀತಿ ಆಯಾ ಪ್ರಾಥಮಿಕ ಆರೋಗ್ಯ ಕೇಂದ್ರ, ನಗರ ಕೇಂದ್ರ, ಉಪಕೇಂದ್ರ, ಗುಡಿಗಳು, ಅಂಗನವಾಡಿ ಕೇಂದ್ರಗಳು, ಶಾಲೆಗಳು ಈ ರೀತಿ ಆಯಾ ಆಯ್ದ ಸ್ಥಾನಗಳಲ್ಲಿ ಲಸಿಕಾ ದಿನಗಳನ್ನು ಆಚರಿಸ್ತೀವಿ. ಇನ್ನು ಕೆಲವ್ರು ಏನು ಮಾಡ್ತೀರ ಅಂತಂದರೆ, ಗೊತ್ತಿರುತ್ತೆ ನನ್ನ ಮಗುಗೆ ಇವತ್ತು ಇಂಜೆಕ್ಷನ್ ಐತೆ ಹಾಕ್ಸ್ಬೇಕು ಅಂತೇಳಿ, ಹಾಕ್ಸಲ್ಲ. ನಮ್ಮ ಅತ್ತೆ ಬೈತಾಳ್ರಿ, ಮಾಮ ಬೈತಾನ್ರಿ, ನನ್ನ ಗಂಡ ಬೈತಾನ್ರಿ, ಜ್ವರ ಬರ್ತಾವ್ರಿ ಅಂತ ಈ ಥರ ಸುಳ್ಳು ಸಬೂಬು ಹೇಳ್ತಾರೆ. ದಯವಿಟ್ಟು ಹೇಳ್ಬೇಡ್ರಿ. ಲಸಿಕೆ ಮಹತ್ವ ಏನು ಅಂತ ನಿಮಗೆ ಗೊತ್ತಿರಬೇ ಗೊತ್ತಾಗಬೇಕಂದ್ರೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಹದಿನೈದು ವರ್ಷದಿಂದ ಆರೋಗ್ಯ ಇಲಾಖೆ ಸತತವಾಗಿ ಪೋಲಿಯೋ ಲಸಿಕೆನ ಅಲ್ಲಲ್ಲಿ ಕ್ಯಾಂಪ್ಗಳು ಮಾಡಿ, ಬಸ್ ಸ್ಟ್ಯಾಂಡು, ಬೂತ್ಗಳು ಮಾಡಿ, ಮನೆ ಮನೆಗೆ ಅಡ್ಡಾಡಿ ಹಾಕಿರೋದ್ರಿಂದ ಅದನ್ನು ನಿರ್ಮೂಲನೆ ಮಾಡಿದ್ದೀವಿ ಅಂತೇಳಿ ಹೇಳೋಕೆ ಇಷ್ಟಪಡ್ತೀವಿ. ಒಂದು ಮಗುನ ತೋರಿಸ್ರಿ ನನಗೆ ನೀವು ಅಂಗವಿಕಲ ಮಗು ಇರೋದನ್ನ. ಮೊದಲೆಲ್ಲ ನಾವು ಶಾಲೆಗೆ ಹೋಗ್ಬೇಕಾರೆ ಆ ವೀಲ್ ಚೇರ್ ದಬ್ಕೊಂಡು ಅಂಗವಿಕಲ ಮಕ್ಕಳು ಬರ್ತಿದ್ರು. ಇವಾಗ ಯಾರಾದರೂ ಹೋಗ್ತಾರಾ? ಯಾರಾದರೂ ಒಂದು ಮಗು ಅಂಗವಿಕಲ ಮಗು ಶಾಲೆಗೆ ಹೋಗುತ್ತಾ? ಅದನ್ನಾದರೂ ನೋಡಿ ದಯವಿಟ್ಟು ನಾವು ಮಾಡ್ತಕ್ಕಂಥ ಗುರುವಾರದ ಲಸಿಕೆಗೆ ಆದ್ಯತೆ ಕೊಡ್ರಿ. ಹುಟ್ಟಿದ ಮಗುವಿಂದ ಹಿಡಿದು ಎರಡು ವರ್ಷದ ಮಗು, ಐದು ವರ್ಷದ ಮಗು, ಹತ್ತು ವರ್ಷದ ಮಗು, ಹದಿನೈದು ವರ್ಷದ ಮಗುವರೆಗೂ ಇಂಜೆಕ್ಷನ್ ಇರುತ್ತೆ. ಮೇನ್ ಇಂಪಾರ್ಟೆಂಟ್, ಹುಟ್ಟಿದ ಮಗುವಿಂದ ಹಿಡಿದು ಎರಡು ವರ್ಷದ ಮಕ್ಕಳಿಗೆ ನಗರ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಉಪಕೇಂದ್ರ, ಗುಡಿಗಳು, ಅಂಗನವಾಡಿ ಕೇಂದ್ರಗಳಲ್ಲಿ ಲಸಿಕೆ ಇದ್ದೇ ಇರುತ್ತೆ. ಅದನ್ನು ತಪ್ಪಿಸ್ಕೊಂಬೇಡ್ರಿ. ದಯವಿಟ್ಟು ಆ ಮಗುಗೆ ಲಸಿಕೆ ಹಾಕ್ಸ್ರಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ರಿ ಅಂತ ಕೇಳ್ಕೊತೀನಿ.